Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿಯೂ ನಮ್ಮ ವಾಟ್ಸಪ್ ಮೂಲಕವಾಗಿ ತಿಳಿಸಬಹುದು. ಇದೇ 24ನೇ ತಾರೀಕು ಸೋಮವಾರದಂದು ಸಂಜೆ 8 ಗಂಟೆಯಿಂದ 9 ಗಂಟೆಯವರೆಗೂ ಲೈವ್ನ ಪ್ರಾರ್ಥನೆ ಇರ್ತದೆ. ನೀವು ಆ ಲೈವ್ ಪ್ರಾರ್ಥನೆಯಲ್ಲಿ ಜಾಯ್ನ್ ಆಗುವಾಗ, ಜಾಯ್ನ್ ಆಗಿ ನಿಮ್ಮ ಪ್ರಾರ್ಥನೆಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸುವಾಗ ನಿಮ್ಮ ಹೆಸರುಗಳನ್ನು ಹೇಳಿ ನಾವು ಅಲ್ಲಿ ಪ್ರಾರ್ಥಿಸಲಿದ್ದೇವೆ. ಆದ ಕಾರಣ ದಯಮಾಡಿ ನೀವೆಲ್ಲರೂ ಜಾಯ್ನ್ ಆಗಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಆ ಪ್ರಾರ್ಥನೆಯ ಮೂಲಕವಾಗಿ ಅನೇಕ ಬಿಡುಗಡೆಯನ್ನು ದೇವರು ನಿಮ್ಮ ಜೀವಿತದಲ್ಲಿ ಉಂಟು ಮಾಡಲಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಅದು ಬರೀ WhatsApp call ಮಾತ್ರ ಆಗಿರ್ತದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪರಿಶುದ್ಧ ಆತ್ಮನ ಅಭಿಷೇಕವನ್ನು ನಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಬೇಕಾದ್ರೆ ನಾವು ಹೇಗೆ ಜೀವಿಸಬೇಕು, ಹೇಗೆ ನಾವು ಸಜೀವ ಯಜ್ಞವಾಗಬೇಕು, ಸಜೀವ ಲಿವಿಂಗ್ ಸ್ಯಾಕ್ರಿಫೈಸ್. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಯಜ್ಞದ ಮೇಲೆ ಬೆಂಕಿ ಬರುವುದನ್ನು ನಾವು ಹಳೆ ಒಡಂಬಡಿಕೆಯಲ್ಲಿ ಓದುತ್ತೇವೆ. ಎಲಿಯನ ಯಜ್ಞದಲ್ಲಿ ಬೆಂಕಿ ಇಳಿಯುತ್ತದೆ. ಎಷ್ಟೋ ಭಕ್ತರು ಯಜ್ಞಗಳನ್ನು ಅರ್ಪಿಸಿ ದೇವರನ್ನ ಆರಾಧಿಸ್ತಾರೆ. ಆರಾಧಿಸುವಾಗ ಅವರು ಅಲ್ಲಿ ದೇವರ ಪ್ರಸನ್ನತೆಯನ್ನು, ದೇವರ ಉತ್ತರವನ್ನು ಕಂಡುಕೊಳ್ಳುವುದನ್ನು ಓದ್ತೇವೆ. ಅಬ್ರಹಾಮನು ಯಜ್ಞವನ್ನು ಅರ್ಪಿಸ್ತಾನೆ, ಇಸಾಕನು ಅರ್ಪಿಸ್ತಾನೆ, ಯಾಕೋಬನು ಅರ್ಪಿಸ್ತಾನೆ. ಹೀಗೆ ಅನೇಕ ರಾಜರುಗಳು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಯಜ್ಞಗಳನ್ನು ಅರ್ಪಿಸುವಾಗ ದೇವ ಪ್ರಸನ್ನತೆಯನ್ನು ಅವರು ಕಾಣ್ತಾರೆ. ಹಾಗಾದರೆ ಹೊಸ ಒಡಂಬಡಿಕೆ ವಿಶ್ವಾಸಿಗಳಾದ ನಾವುಗಳು ಹೇಗೆ ಆ ದೇವ ಪ್ರಸನ್ನತೆಯನ್ನು, ದೇವರ ಅಭಿಷೇಕವನ್ನು, ಪರಿಶುದ್ಧಾತ್ಮನ ಅಭಿಷೇಕವನ್ನು ನಮ್ಮ ಜೀವಿತದಲ್ಲಿ ಹೊಂದಿಕೊಳ್ಬೇಕಂದ್ರೆ ನಾವು ಯಜ್ಞವಾಗಬೇಕು. ಎಂತಹ ಯಜ್ಞವಾಗಬೇಕಂದ್ರೆ ಸಜೀವ ಯಜ್ಞವಾಗಬೇಕು. ಹೇಗೆ ಸಜೀವ ಯಜ್ಞವಾಗಬೇಕು? ಸಜೀವ ಯಜ್ಞವಾಗುವಾಗ ಮಾತ್ರವೇ ನಮ್ಮ ಆರಾಧನೆಯನ್ನ ದೇವರು ಕೇಳಲಿಕ್ಕೆ ಸಾಧ್ಯ, ನಮ್ಮ ಆರಾಧನೆಯನ್ನ ಆತನು ಸ್ವೀಕರಿಸಲಿಕ್ಕೆ ಸಾಧ್ಯ, ನಮ್ಮ ಆರಾಧನೆಯಲ್ಲಿ ಆತನು ಮಹಿಮೆಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ, ನಮ್ಮ ಜೀವಿತದ ಮೂಲಕ ಆತನನ್ನ ನಾವು ಮಹಿಮೆಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ. ನಾವು ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನಾದ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ಈ ವಾಕ್ಯಗಳನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ನಿನ್ನ ವಾಕ್ಯಗಳನ್ನು ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯ ಹೃದಯದಲ್ಲಿ ಈ ವಾಕ್ಯಗಳು ಹೆಚ್ಚಾಗಿ ಕಾರ್ಯ ಮಾಡಿ ಅವರ ಜೀವಿತವನ್ನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ರಾಜ, ನನ್ನ ಮರೆಮಾಚನೆಯೂ ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಹಾಗಾದರೆ ಹೇಗೆ ನಾವು ಜೀವಂತಹ ಯಜ್ಞವಾಗುವುದು, ಲಿವಿಂಗ್ ಸ್ಯಾಕ್ರಿಫೈಸ್ ಹೇಗೆ ಆಗುವಂಥದ್ದು, ಈ ಲಿವಿಂಗ್ ಸ್ಯಾಕ್ರಿಫೈಸ್ ಆಗುವಾಗ ನಮ್ಮ ಜೀವಿತದಲ್ಲಿ ದೇವರ ಅಭಿಷೇಕವನ್ನು, ದೇವರ ಪರಿಶುದ್ಧಾತ್ಮನ ಬಲವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅನೇಕರಿಗೆ ಆಸೆ ಇರ್ತದೆ, ನಾನು ಪರಿಶುದ್ಧಾತ್ಮನ ಅಭಿಷೇಕ ಹೊಂದಿಕೊಳ್ಬೇಕು, ನಾನು ಆತ್ಮ ನನಗೆ ಒಳಪಟ್ಟಂಥ ಜೀವಿತವನ್ನು ನಡೆಸಬೇಕು. ಆದರೆ ಎಷ್ಟೋ ಜನರು ಅಂದುಕೊಳ್ತಾರೆ, ಅನ್ಯ ಭಾಷೆ ಇರುವವರಿಗೆ ಮಾತ್ರ ಪರಿಶುದ್ಧಾತ್ಮನ ಅಭಿಷೇಕ ಇರುವಂಥದ್ದು. ಅನ್ಯ ಭಾಷೆ ಎನ್ನುವಂಥದ್ದು ಒಂದು ವರವಾಗಿದೆ. ಅನ್ಯ ಭಾಷೆ ಇದ್ದವನಲ್ಲಿಯೇ ಮಾತ್ರ ಪರಿಶುದ್ಧಾತ್ಮನ ಅಭಿಷೇಕ ಇದೆ ಅಂತ ಅಲ್ಲ. ಪರಿಶುದ್ಧಾತ್ಮನು ಯಾರಲ್ಲಿ ಇರ್ತಾನೋ ಅವನು ಆ ವರಗಳಿಂದ ಗುರುತಿಸಲ್ಪಡೋದಿಲ್ಲ, ಫಲಗಳಿಂದ ಗುರುತಿಸಲ್ಪಡ್ತಾನೆ. ನಾವು ವಾಕ್ಯದಲ್ಲಿ ಓದ್ತೇವೆ, ಒಂದು ಮರ ಹೇಗೆ ಗುರುತಿಸಲ್ಪಡ್ತದೆ ಅಂದರೆ ಆ ಮರದ ಹಣ್ಣಿನಿಂದ, ಆ ಮರ ಕೊಡುವಂತಹ ಫಲದಿಂದ ಆ ಮರ ಚೆನ್ನಾಗಿದೆಯೋ ಇಲ್ಲವೋ ಎಂದು ಗುರುತಿಸಲ್ಪಡ್ತದೆ. ಅದೇ ರೀತಿಯಾಗಿ ನಮ್ಮ ಆತ್ಮಿಕ ಜೀವಿತ, ನಾವು ಒಳ್ಳೆಯ ಪರಿಶುದ್ಧವಾದಂಥ ಜೀವಿತವನ್ನು ನಡೆಸ್ತಾ ಇದ್ದೇವೆ, ನಾವು ದೇವರಿಗೆ ಮೆಚ್ಚಿಸುವಂಥ ಜೀವಿತವನ್ನು ನಡೆಸ್ತಾ ಇದ್ದೇವೆ ಅಂತ ತಿಳಿಸುವಂಥದ್ದು ವರ ಅಲ್ಲ, ಫಲ ಆಗಿದೆ. ಆದ ಕಾರಣ ನಮ್ಮಲ್ಲಿ ಏನಿರಬೇಕು? ಪರಿಶುದ್ಧಾತ್ಮನ ಬಲ ಇರುವಾಗ ನಾವು ಫಲವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಪರಿಶುದ್ಧಾತ್ಮನು ನಮ್ಮಲ್ಲಿ ಜೀವಿಸುವಾಗ, ಈಗ ಎಷ್ಟೋ ಜನರ ಜೀವಿತವನ್ನು ನೀವು ಕಾಣ್ಬೋದು, ಎಷ್ಟೋ ಭಕ್ತರು ದೇವರಿಗೆ ಮೆಚ್ಚುಗೆ ಆದಂಥ ಜೀವಿತವನ್ನು ಅವ್ರು ನಡೆಸ್ತಾ ಇರ್ತಾರೆ. ಕಾರಣ ಏನಂದರೆ ಅವರ ಬಲ, ಸಾಮರ್ಥ್ಯ, ಅವರ ಪುಣ್ಯಕ್ರಿಯೆಗಳಿಂದಲ್ಲ, ಪರಿಶುದ್ಧ ಆತ್ಮನು ಅವರೊಟ್ಟಿಗೆ ವಾಸ ಮಾಡೋದ್ರಿಂದ ಅವರಲ್ಲಿ ಕ್ರಿಸ್ತನ ಮನಸ್ಸು ಇರ್ತದೆ. ಹಾಗಾದರೆ ಕ್ರಿಸ್ತನ ಮನಸ್ಸು ನಮ್ಮಲ್ಲಿರಬೇಕು, ನಾವು ಪರಿಶುದ್ಧಾತ್ಮನಿಗೆ ಒಳಪಟ್ಟು ಜೀವಿಸಬೇಕು, ಆ ಪರಿಶುದ್ಧ ಆತ್ಮನ ಬಲ ನಮ್ಮಲ್ಲಿ ಹೆಚ್ಚಾಗಬೇಕು, ಆತನ ಆಳ್ವಿಕೆ ನಮ್ಮಲ್ಲಿ ಇರಬೇಕಂದ್ರೆ ನಾವು ಯಾವ ಕಾರ್ಯಗಳನ್ನು ಮಾಡಬೇಕೆಂದು ನಾವು ಸತ್ಯವೇದದ ಮೂಲಕವಾಗಿ ನೋಡೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಕೆಲವೊಂದು ವಚನಗಳನ್ನು, 12ನೇ ಅಧ್ಯಾಯದ ಕೆಲವೊಂದು ವಚನಗಳನ್ನು ಇವತ್ತು ಧ್ಯಾನಿಸಿ ಅವುಗಳನ್ನು ನಮ್ಮ ಜೀವಿತದಲ್ಲಿ ಯಾವುದೆಲ್ಲ ಗುಣಗಳು, ನಮ್ಮಲ್ಲಿ ಯಾವುದೆಲ್ಲ ಕಾರ್ಯಗಳು ಇಲ್ಲವೋ ಅವುಗಳನ್ನು ಪ್ರಾರ್ಥನೆಯ ಮೂಲಕವಾಗಿ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳೋಣ. ಪ್ರೀತಿಯ ಸಹೋದರ ಸಹೋದರಿಯರೇ,
ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಕೆಲವೊಂದು ವಚನಗಳನ್ನು ನಾವಿಂದು ಧ್ಯಾನಿಸಲಿದ್ದೇವೆ. ಮೊದಲನೇದಾಗಿ ಮೊದಲನೇ ವಚನದಲ್ಲಿ ನಾವು ಓದುವಾಗ, ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆ ಆಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಪರಿಶುದ್ಧ ಆತ್ಮನು ನಮ್ಮ ಜೀವಿತದಲ್ಲಿ ಮೊದಲನೇದಾಗಿ ನಾವು ಹೊಂದಿಕೊಳ್ಳಬೇಕಂದ್ರೆ ನಮ್ಮ ನಮ್ಮ ದೇಹಗಳನ್ನು ದೇವರಿಗೆ ಮೊದಲು ಮೀಸಲಾಗಿ ಇಡಬೇಕು.
ಮೆಚ್ಚುಗೆಯಾಗಿಡಬೇಕು, ಹಾಗೆ ಸಜೀವ ಯಜ್ಞವಾಗಿ ಅರ್ಪಿಸಬೇಕು. ಇಂದು ನೀವು ಯೋಚನೆ ಮಾಡಿ, ನಮ್ಮ ನಮ್ಮ ದೇಹಗಳು ದೇವರಿಗೆ ಮೀಸಲಾಗಿಟ್ಟಿದ್ದೇವ? ನಮ್ಮ ದೇಹದ ಮೂಲಕವಾಗಿ ನಾವು ದೇವರಿಗೆ ಮೆಚ್ಚುಗೆ ಆಗುವಂಥ ಕಾರ್ಯವನ್ನ ಮಾಡ್ತಾ ಇದ್ದೇವ? ನಮ್ಮ ಕಣ್ಣುಗಳಿಂದ ಆಗಿರ್ಬೋದು, ನಮ್ಮ ನಡತೆಯಿಂದ ಆಗಿರಬಹುದು, ನಮ್ಮ ಕ್ರಿಯೆಗಳಿಂದ ಆಗಿರ್ಬೋದು, ಆಲೋಚನೆಗಳ ಮೂಲಕವಾಗಿ ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿರುವಂತಹ ಜೀವಿತವನ್ನ ನಡೆಸ್ತಾ ಇದ್ದೇವ? ಈ ಒಂದು ಜೀವಿತ ನಮ್ಮಲ್ಲಿ ಇಲ್ಲದೆ ಇರುವಾಗ ಪರಿಶುದ್ಧ ಆತ್ಮನು ನಮ್ಮಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ನಮ್ಮ ಶರೀರವು ದೇವರ ಆಲಯವಾಗಿದೆ. ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡುವ ಆತನಾಗಿದ್ದಾನೆ. ನಮ್ಮಲ್ಲಿ ದೇವರ ಆತ್ಮನು ವಾಸ ಮಾಡಬೇಕಂದ್ರೆ ನಾವು ನಮ್ಮ ನಮ್ಮ ದೇಹಗಳನ್ನ ಹಾಗೂ ನಮ್ಮ ಜೀವಿತವನ್ನ ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿರುವಂತಹ ಸಜೀವ ಯಜ್ಞ ಆಗಬೇಕು. ಸಜೀವ ಯಜ್ಞವಂದ್ರೆ ಯಜ್ಞವನ್ನ ನಾವು ಹಳೆ ಒಡಂಬಡಿಕೆಯಲ್ಲಿ ಸಮರ್ಪಿಸುವುದನ್ನ ಕಾಣಲ್ಪಡ್ತೇವೆ. ಅವರು ಯಜ್ಞಗಳನ್ನ ಸಮರ್ಪಿಸುವಾಗ ಅವರ ಜೀವಿತದಲ್ಲಿ ಅನೇಕ ದೇವರಿಂದ ವಾಗ್ದಾನಗಳನ್ನ, ಒಡಂಬಡಿಕೆಯನ್ನ ಹೊಂದಿಕೊಳ್ಳುತ್ತಾರೆ. ಅಬ್ರಹಾಮನಾಗಿರ್ಬೋದು, ಇಸಾಕನು, ಯಾಕೋಬನಾಗಿರ್ಬೋದು, ಅನೇಕರು ಯಜ್ಞಗಳನ್ನ ಮಾಡುವಾಗ ಅವರ ಜೀವಿತದಲ್ಲಿ ದೇವರ ಒಡಂಬಡಿಕೆಯನ್ನ, ದೇವರ ವಾಗ್ದಾನವನ್ನ ಹೊಂದಿಕೊಂಡಿದ್ದಾರೆ. ಹಾಗಾದ್ರೆ ನಾವು ಹೇಗೆ ಹಳೆ ಒಡಂಬಡಿಕೆಯ ಪ್ರಕಾರವಾದ ಯಜ್ಞವನ್ನ ಅರ್ಪಿಸಬೇಕಾ, ಹೇಗೆ ಸಜೀವ ಯಜ್ಞವಾಗುವುದು ಎಂದು ಯೋಚಿಸ್ತಾ ಇರ್ಬೋದು. ಸಜೀವ ಯಜ್ಞವಾಗುವುದೆಂದರೆ ನಮ್ಮ ಪಾಪಗಳನ್ನ, ನಮ್ಮ ಜೀವಿತದಲ್ಲಿರುವಂತಹ ದೇವರಿಗೆ ವಿರುದ್ಧವಾಗಿರುವಂತಹ ಕಾರ್ಯಗಳನ್ನ ಸಜೀವ ಮಾಡುವಂಥದ್ದು, ಅಂದ್ರೆ ಸಾಯಿಸುವಂಥದ್ದು. ಯಾವಾಗ ನಮ್ಮ ಪಾಪದ ಪಾಲಿಗೆ ನಾವು ಸಾಯಲ್ಪಡ್ತೇವೋ ಆಗ ನಮ್ಮ ಜೀವಿತದಲ್ಲಿ ದೇವರ ಮಹಿಮೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅನೇಕರ ಜೀವಿತದಲ್ಲಿ ಯಾಕೆ ಈ ಅಭಿಷೇಕವನ್ನ, ದೇವರ ಒಂದು ಪ್ರಸನ್ನತೆಯನ್ನ, ದೇವರ ಒಂದು ಶಬ್ದವನ್ನ ಅವರು ಕೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ವಾಕ್ಯವು ಹೇಳುವ ಪ್ರಕಾರವಾಗಿ 59ನೇ ಅಧ್ಯಾಯದಲ್ಲಿ ನಾವು ನೋಡಲ್ಪಡ್ತೇವೆ, ಇಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ, ಆದರೆ ನಿಮ್ಮ ಪಾಪಾಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ. ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡಬೇಕು, ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕು, ನಾವು ಆತ್ಮನಿಂದ ತುಂಬಲ್ಪಟ್ಟಂತಹ ಒಳ್ಳೆಯ ಫಲಗಳನ್ನು ಕೊಡುವಂಥ ಜೀವಿತವಾಗಬೇಕಂದ್ರೆ ನಾವು ದೇವರಿಗೆ ನಮ್ಮ ದೇಹಗಳನ್ನು ಮೀಸಲಾಗಿ ಹಾಗೂ ಮೆಚ್ಚುಗೆ ಆಗಿರುವಂಥ ಸಜೀವ ಯಜ್ಞವಾಗಿ ಅರ್ಪಿಸಬೇಕು. ಇವತ್ತು ಎಷ್ಟೋ ಜನರು ಈ ಸಜೀವ ಯಜ್ಞವನ್ನು ಅರ್ಪಿಸ್ತಾ ಇಲ್ಲ. ಅವರ ಪಾಪಗಳನ್ನು ತಿರುಗಿ ಮಾಡಿದ ತಪ್ಪನ್ನು ಒಮ್ಮೆ ಪಾಪ ಮಾಡುವಂಥದ್ದು, ಮತ್ತೆ ದೇವರ ಹತ್ರ ಕ್ಷಮೆ ಕೇಳುವಂಥದ್ದು, ಮತ್ತೆ ತಿರುಗಿ ಅದೇ ಪಾಪವನ್ನು ಮಾಡುವುದು, ಮತ್ತೆ ದೇವರ ಬಳಿ ಕ್ಷಮೆ ಕೇಳೋದು, ತಿರುಗಿ ತಿರುಗಿ ಅದೇ ಪಾಪಗಳನ್ನು ಮಾಡುತ್ತಾ ದೇವರಿಂದ ಅನೇಕರು ಇಂದು ದೂರವಾಗಿದ್ದಾರೆ. ಅವರ ದೇಹದ ಮುಖಾಂತರವಾಗಿ ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಮಾಡುತ್ತಾ, ಕೆಟ್ಟ ಪಾಪಗಳನ್ನು, ಅನೈತಿಕವಾದ ಸಂಬಂಧಗಳನ್ನು ಮಾಡುತ್ತಾ ಇಂದು ಎಷ್ಟೋ ಜನರು ದೇವರಿಗೆ ದೂರವಾಗಿದ್ದಾರೆ, ದೇವರ ಆತ್ಮನಿಗೆ ದೂರವಾಗಿದ್ದಾರೆ. ಆದುದರಿಂದ ಇವತ್ತು ನಿಮ್ಮಲ್ಲಿ ಇಂತಹ ಯಾವುದಾದರೂ ಪಾಪ ಇರುವುದಾದರೆ ದೇವರ ಪರಿಶುದ್ಧ ಆತ್ಮನು ನಿಮ್ಮಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೇವರ ಪರಿಶುದ್ಧ ಆತ್ಮನು ನಿಮ್ಮಲ್ಲಿ ವಾಸ ಮಾಡಬೇಕಾದ್ರೆ ಮೊದಲು ನಾವು ಸಜೀವ ಯಜ್ಞವಾಗಬೇಕು. ಇಂದಿನ ಹಳೆ ಒಡಂಬಡಿಕೆಯಲ್ಲಿ ನೀವು ಗಮನಿಸಿ ಓದುವುದಾದರೆ ಅಲ್ಲಿ ಯಜ್ಞದ ಮೇಲೆ ಯಾವಾಗ ಬೆಂಕಿ ಬರ್ತಾ ಇತ್ತಂದ್ರೆ ಒಳ್ಳೆಯಾಗಿರುವಂತಹ ಒಂದು ಮೊದಲನೇದಾಗಿರುವಂತಹ ಚೊಚ್ಚಲವಾಗಿರುವಂತಹ ಒಳ್ಳೆ ಕೊಬ್ಬುಳ್ಳಂತಹ ಕುರಿಯನ್ನ, ಯಾವುದು ದೋಷವಿಲ್ಲದಂಥದ್ದನ್ನ ತಂದು ಯಜ್ಞವನ್ನ ಮಾಡ್ತಾ ಇದ್ರು. ಆ ಕುರಿ ಮರಿಯನ್ನ ಮೊದಲು ಸಾಯಿಸಿ ನಂತರ ಯಜ್ಞವನ್ನ ಕೊಡ್ತಾ ಇದ್ರು. ಅಲ್ಲಿ ಯಾವುದೇ ದೋಷವಿಲ್ಲದೆ ಇರುವಾಗ ಅಲ್ಲಿ ಯಜ್ಞದ ಮೇಲೆ ಬೆಂಕಿ ಇಳಿದು ಬರುವುದನ್ನು ಕಾಣಲ್ಪಡ್ತೇವೆ. ಹಾಗಾದ್ರೆ ಇಂದು ನಮ್ಮ ಯಜ್ಞದ ಮೇಲೆ ಆ ಪರಲೋಕದ ಬೆಂಕಿ ಇಳಿಯಬೇಕಾದ್ರೆ ನಾವು ಸಜೀವ ಯಜ್ಞವಾಗಬೇಕು. ಇಂದು ಎಷ್ಟು ಜನರು ಆ ಯಜ್ಞವನ್ನ ಎಷ್ಟೋ ಜನರು ಅರ್ಪಿಸ್ತಾ ಇದ್ದಾರೆ, ಆದರೆ ಯಜ್ಞದಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ಮೀಸಲಾಗಿ ಸಜೀವವಾಗಿರುವಂಥ ಪಾಪದ ಕಾರ್ಯಗಳನ್ನ ಬಿಟ್ಟು ಎಷ್ಟೋ ಜನ ಇಂದು ಯಜ್ಞವನ್ನ ಅರ್ಪಿಸ್ತಾ ಇಲ್ಲ. ಆದ ಕಾರಣವೇ ದೇವರ ಆ ಪರಿಶುದ್ಧ ಆತ್ಮನ ಬಲವನ್ನ, ಆ ಆತ್ಮನ ಶಕ್ತಿಯನ್ನ ನಮಗೆ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ದೇವರ ಆತ್ಮನ ಬಲ ನಮ್ಮಲ್ಲಿ ಇರುವಾಗ ನಮಗೆ ಧೈರ್ಯದ ಆತ್ಮವು ಇರ್ತದೆ. ಎಷ್ಟೋ ವಿಶ್ವಾಸಿಗಳಲ್ಲಿ ಇಂದು ಇವಾಗಲೂ ಸೈತಾನನ ಕಾರ್ಯಗಳನ್ನು ಕೇಳುವಾಗ ಅನೇಕರು ಭಯ ಪಡ್ತಾರೆ. ಯಾಕೆಂದ್ರೆ ಅವರಲ್ಲಿ ಏಡಿತನದ ಆತ್ಮ ತುಂಬಲ್ಪಟ್ಟಿರ್ತದೆ. ಧೈರ್ಯದ ಆತ್ಮವಾಗಿರುವ ಪರಿಶುದ್ಧ ಆತ್ಮನು ಇಲ್ಲದೆ ಇರುವಾಗ ಸೈತಾನನ ಕ್ರಿಯೆಗಳು ಕಾರ್ಯಗಳು ನೋಡುವಾಗ ಅನೇಕರಿಗೆ ಭಯ ಉಂಟಾಗ್ತದೆ. ಸಹೋದರ ಸಹೋದರಿಯರೇ, ನೀವಿಂದು ಪರಿಶುದ್ಧ ಆತ್ಮನ ಬಲ ಹೊಂದಬೇಕಾದ್ರೆ ನೀವು ನಿಮ್ಮ ಪಾಪದ ಪಾಲಿಗೆ ಸತ್ತವರಾಗಿ ನೂತನ ಸ್ವಭಾವವನ್ನು ನೀವು ಧರಿಸಿಕೊಳ್ಳಬೇಕು. ಇನ್ನು ಮುಂದೆ ಆ ಪಾಪವನ್ನು ನೀವು ಮಾಡೋದಿಲ್ಲ ಎಂದು ದೇವರ ಬಳಿ ಅರಿಕೆ ಮಾಡಿ ಅದನ್ನು ಬಿಟ್ಟು ಬಿಡಬೇಕು. ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದ ಮೇಲ್ಗಡೆ ಹೆಡ್ಡಿಂಗನ್ನು ನೋಡುವುದಾದರೆ ದೇವ ಜನರು ನಡೆದುಕೊಳ್ಳಬೇಕಾದ ರೀತಿ ಇದಾಗಿದೆ. ಇಂಗ್ಲಿಷ್ನಲ್ಲಿ ನಾವು ನೋಡ್ತೇವೆ ಲಿವಿಂಗ್ ಸ್ಯಾಕ್ರಿಫೈಸ್, ಹೇಗೆ ಜೀವಂತವಾದಂಥ ಯಜ್ಞವಾಗಿ ಜೀವಿಸುವುದು ಎಂದು ಇಂಗ್ಲಿಷ್ನಲ್ಲಿ ಕರೆಕ್ಟಾಗಿರುವಂಥ ಅರ್ಥ ಬರೆಯಲ್ಪಟ್ಟಿದೆ. ಹಾಗಾದರೆ ದೇವರ ಅಭಿಷೇಕ ನಮ್ಮಲ್ಲಿ ಇರಬೇಕಾದ್ರೆ, ದೇವರ ಅಭಿಷೇಕ ಬಲವನ್ನು ನಾವು ಹೊಂದಿಕೊಳ್ಳಬೇಕಾದ್ರೆ ನಾವು ದೇವರಿಗೆ ಮೆಚ್ಚುಗೆಯಾಗಿ ಮೀಸಲಾಗಿಯೂ ಸಜೀವ ಯಜ್ಞವಾಗಿಯೂ ಜೀವಿಸಬೇಕು. ಎರಡನೇದಾಗಿ ದೇವರ ಅಭಿಷೇಕ ನಮ್ಮಲ್ಲಿ ಬರಬೇಕಾದ್ರೆ ಅದೇ ಕೆಳಗಿನ ವಚನವನ್ನು ಓದಿಕೊಳ್ಳೋಣ.
ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ಹಾಗಾದ್ರೆ ಎರಡನೇದಾಗಿ ನಾವು ಪರಿಶುದ್ಧ ಆತ್ಮನ ಅಭಿಷೇಕ ನಮಗೆ ದೊರೆಯಬೇಕಂದ್ರೆ ಇಹಲೋಕದ ನಡವಳಿಕೆಯನ್ನ ನಾವು ಅನುಸರಿಸಬಾರದು. ಎಷ್ಟೋ ಜನರ ಜೀವಿತದಲ್ಲಿ ಪರಿಶುದ್ಧ ಆತ್ಮನ ಕಾರ್ಯಗಳು, ಫಲಗಳು ಯಾಕೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ಅವರ ಪ್ರಯಾಣ, ಜೀವಿತದ ಪ್ರಯಾಣವು ಎರಡು ದೋಣಿಗಳಲ್ಲಿರ್ತದೆ. ಇಹಲೋಕದ ನಡವಳಿಕೆಯನ್ನು ಅನುಸರಿಸುವಂಥದ್ದು ಹಾಗೂ ಪರಲೋಕದ ನಡವಳಿಕೆಯನ್ನು ಅನುಸರಿಸುವಂಥದ್ದು. ಈ ಎರಡೂವನ್ನ ಅನುಸರಿಸಿ ನಡೆಯುವಾಗ ನಿಮ್ಮ ಜೀವಿತದಲ್ಲಿ ಆ ದೇವರ ಅಭಿಷೇಕವನ್ನ, ದೇವರ ಆತ್ಮನ ಬಲವನ್ನ ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಫಲವನ್ನ ಕೂಡ ನಿಮ್ಮಲ್ಲಿ ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಇಹಲೋಕದ ನಡವಳಿಯನ್ನ ನಾವು ಅನುಸರಿಸಬಾರದು. ಈ ಲೋಕದ ನಡವಳಿಕೆಗಳು, ಹಣದಾಸೆ ಇರ್ಬೋದು, ದುರಾಶೆಗಳು, ಕೆಟ್ಟ ಅನೈತಿಕವಾದಂಥ ಕಾರ್ಯಗಳು, ಇವುಗಳನ್ನೆಲ್ಲ ನಾವು ವಿಸರ್ಜಿಸಿ ಪರಲೋಕ ಭಾವವುಳ್ಳವರಾಗಿ ನಡೆಯುವಾಗಲೇ ನಾವು ಆ ಅಭಿಷೇಕವನ್ನು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಈ ಲೋಕದಲ್ಲಿ ಕೆಲವರು ಭಾನುವಾರ ಬರುವಾಗ ದೇವರ ಆರಾಧನೆಯನ್ನ ಮಾಡ್ತಾರೆ, ಆದರೆ ಸೋಮವಾರದಿಂದ ಶನಿವಾರದವರೆಗೂ ಸೀರಿಯಲ್, ಸಿನಿಮಾ, ಬೇಡವಾಗಿರುವಂತಹ ದೃಶ್ಯಗಳನ್ನ, ಬೇಡವಾಗಿರುವಂತಹ ಸೀರೀಸ್ಗಳನ್ನ, ಕೆಟ್ಟದಾದಂತಹ ವಿಡಿಯೋಗಳನ್ನ ನೋಡುತ್ತಾ ಜೀವಿಸ್ತಾ ಇರ್ತಾರೆ. ಆದರೆ ಭಾನುವಾರ ಮಾತ್ರ ಆರಾಧಿಸ್ತಾರೆ. ಇಂತಹ ನಡವಳಿಕೆ ನಿಮ್ಮಲ್ಲಿ ಇರುವಾಗ ನಿಮ್ಮ ಜೀವಿತದಲ್ಲಿ ಯಾವುದೇ ಬದಲಾವಣೆಯನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ನಡವಳಿಕೆ ನಿಮ್ಮಲ್ಲಿ ಇರುವುದಾದ್ರೆ ಈ ಸಮಯದಲ್ಲಿ ಒಪ್ಪಿಸಿಕೊಡಿರಿ. ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪ ಪಡುವುದಾದ್ರೆ ಖಂಡಿತವಾಗಿಯೂ ದೇವರ ಆ ಶಕ್ತಿಯನ್ನು ನಿಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿಯ ಯೌವನಸ್ಥರೇ, ಅನೇಕರು ಇದೇ ಮಾಡುವಂಥದ್ದು. ತಂದೆ ತಾಯಿಗಳ ಮುಂದೆ ಇರುವಾಗ ಒಂದು ಥರ ಇರ್ತಾರೆ, ತಂದೆ ತಾಯಿಗಳು ಇಲ್ಲದೆ ಇರುವಾಗ ಇನ್ನೊಂದು ರೀತಿಯಾಗಿ ಜೀವಿಸ್ತಾರೆ. ಆದರೆ ಈ ಲೋಕದ ನಡವಳಿಕೆನ ನೀವು ಅನುಸರಿಸುವಾಗ ನಿಮಗೆ ಬರೀ ಕಣ್ಣೀರು, ಅಸಮಾಧಾನ, ದುಃಖ, ವೇದನೆ, ನೋವುಗಳಲ್ಲಿಯೇ ನೀವು ಹಾದು ಹೋಗಬೇಕಾಗ್ತದೆ. ಆದರೆ ದೇವರ ಆತ್ಮನನ್ನ ನೀವು ಅನುಸರಿಸಿ ನಡೆಯುವಾಗ ಯಾವಾಗಲೂ ಸಂತೋಷ ಇಲ್ಲದೆ ಇರಬಹುದು, ಆದರೆ ಸಮಾಧಾನವಾಗಿ, ಎಲ್ಲ ವಿಷಯಗಳಲ್ಲಿಯೂ ಸಮಾಧಾನವಾಗಿ, ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಸಂತೋಷವನ್ನ ನಮ್ಮ ಜೀವಿತದಲ್ಲಿ ಎಲ್ಲ ವಿಷಯಗಳಲ್ಲೂ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ವಿಷಯಗಳಲ್ಲೂ ನಾವು ಸಂತೋಷವುಳ್ಳವರಾಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಮಗೆ ನಮ್ಮ ಈ ಒಂದು ಜೀವಿತ, ಮನುಷ್ಯನ ಜೀವಿತ ಹೇಗೆ ಅಂದ್ರೆ ಸಿಕ್ಕಿದ್ರಲ್ಲಿ ತೃಪ್ತಿಯನ್ನ ಪಡೋದಿಲ್ಲ. ನಮ್ಗೆ ಇನ್ನೂ ಬೇಕು. ನಮಗೆ ಚಿಕ್ಕದೇನಾದ್ರೂ ಸಿಕ್ಕುವಾಗ ಅದರಲ್ಲಿ
ನಾವು ಸಂತೋಷ ಪಡುವುದಿಲ್ಲ. ಅಯ್ಯೋ, ನನ್ನ ಬಳಿ
ಕಾರಿಲ್ಲ, ನನ್ನ ಬಳಿ ಅದಿಲ್ಲ. ನನ್ನ ಕೆಲವರಿಗೆ ಕಾರ್ ಇದ್ದಾಗಿಯೂ ಸಹ, ಉದಾಹರಣೆಯಾಗಿ ನಾನು ಹೇಳ್ತಾ ಇರುವುದೇನೆಂದರೆ, ಕೆಲವರಿಗೆ ಕಾರ್ ಇರ್ತದೆ, ಬೈಕ್ ಇರ್ತದೆ, ಎಲ್ಲ ಇರ್ತದೆ. ಅದಾಗಿಯೂ ಅವರಿಗೆ ಅದರಲ್ಲಿ ಸಂತೋಷ ಇರೋದಿಲ್ಲ. ಯಾಕೆಂದರೆ ಅವರ ಪಕ್ಕದ ಮನೆಯವರು ಅವರಿಗಿಂತ ಬೇರೆ ಕಾರನ್ನು ತೆಗೆದುಕೊಂಡಿರುವ ಕಾರಣಕ್ಕೆ ಇವರಿಗೆ ಸಂತೋಷ ಇರೋದಿಲ್ಲ. ಮನುಷ್ಯನ ಜೀವಿತದಲ್ಲಿ ಹೀಗೆ ಎಲ್ಲ ವಿಷಯದಲ್ಲೂ ನನಗಿಂತ ಬೇರೆಯವರದೇ ಚೆನ್ನಾಗಿದೆ ಎಂಬ ಭಾವನೆ ತುಂಬಿರೋದ್ರಿಂದ ಸಂತೋಷ ಮನುಷ್ಯನಿಗಿರೋದಿಲ್ಲ. ಆದರೆ ಕ್ರಿಸ್ತನನ್ನು ನೀವು ಅನುಸರಿಸಿ ನಡೆಯುವುದಾದರೆ ನೀವು ಯಾವಾಗಲೂ ಎಲ್ಲ ವಿಷಯದಲ್ಲೂ ಸಮಾಧಾನದಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ, ಎಲ್ಲ ವಿಷಯದಲ್ಲೂ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಹೃದಯವು ಕದಲುವುದಿಲ್ಲ. ನಿಮ್ಮ ಹೃದಯವು ಯಾರನ್ನು ನಿರೀಕ್ಷಿಸ್ತದೆ ಅಂದರೆ ಯೆಹೋವನನ್ನು ನಿರೀಕ್ಷಿಸ್ತದೆ. ಯೆಹೋವನನ್ನು ನಿರೀಕ್ಷಿಸುವ ಹೃದಯವು ಎಂದಿಗೂ ಕೂಡ ಲಜ್ಜೆಗೆ ಒಳಗಾಗುವುದಿಲ್ಲ. ಆದುದರಿಂದ ಸಹೋದರ ಸಹೋದರಿಯರೇ, ನೀವು ಆ ಅಭಿಷೇಕವನ್ನು ಪಡೆದುಕೊಳ್ಳಬೇಕಂದ್ರೆ ಇಹಲೋಕದ ನಡವಳಿಕೆಯನ್ನು ನೀವು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು. ನೂತನ ಮನಸ್ಸನ್ನು ಹೊಂದಿಕೊಂಡು ಹೇಗೆ ಜೀವಿಸಬೇಕು, ಪ್ರತಿದಿನ ಹೇಗೆ ನೂತನವಾಗಬೇಕೆಂದು ನಾವು ಕಳೆದ ವಾರದಲ್ಲಿ ಒಂದು ವಿಡಿಯೋನ ಹಾಕಿದ್ದೇವೆ. ನೀವು ಕೂಡ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ನೀವು ಅದನ್ನು ನೋಡಬಹುದು. ಹಾಗೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 10ನೇ ವಚನವನ್ನು ನಾವು ಓದುವುದಾದರೆ 9-10ನೇ ವಚನ ಓದಿಕೊಳ್ಳೋಣ. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಏಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಇಲ್ಲಿ ವಾಕ್ಯ ನಮಗೆ ಹೇಳ್ತಾ ಇದೆ, ನಿಮ್ಮ ಪ್ರೀತಿ ಹೇಗಿರಬೇಕು? ನಿಷ್ಕಪಟವಾಗಿರಬೇಕು. ದೇವರ ವಾಕ್ಯದಲ್ಲಿ ನಾವು ಕಾಣಲ್ಪಡ್ತೇವೆ, ನೀವು ಎಲ್ಲ ಕಾರ್ಯವನ್ನು ಮಾಡಿ, ನೀವು ಪ್ರವಾದನೆಯನ್ನು ಮಾಡಿ, ಸೇವೆಯನ್ನು ಮಾಡಿ, ಏನಾದರೂ ನೀವು ದೊಡ್ಡ ಕಾರ್ಯವನ್ನು ಮಾಡಿರ್ಬೋದು, ಆದರೆ ನಿಮ್ಮಲ್ಲಿ ಪ್ರೀತಿಯೇ ಇಲ್ಲದಿದ್ದರೆ ನಿಮ್ಮಲ್ಲಿ ದೇವರ ಆತ್ಮನು ವಾಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಒಂದು ಯೋಹಾನನು ಬರೆದ ಪತ್ರಿಕೆಯಲ್ಲಿ ನಾವು ಕಾಣಲ್ಪಡ್ತೇವೆ, ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ, ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯು.
ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದ್ದರಲ್ಲಿಯೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. ನಾವು ದೇವರನ್ನು ಪ್ರೀತಿಸಿದ್ದರಲ್ಲಿ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟದರಲ್ಲಿಯೇ ಪ್ರೀತಿಯ ನಿಜಗುಣ ತೋರಿಬರುವುದು. ಇಲ್ಲಿ ನಾವು ಕಾಣ್ತೇವೆ, ನಾವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸುವಂತ ಹಂಗಿನಲ್ಲಿದ್ದೇವೆ. ದೇವರನ್ನು ಯಾರು ಎಂದು ನೋಡಿಲ್ಲ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ. ನಾವಿಲ್ಲಿ ಕಾಣಲ್ಪಡ್ತೇವೆ, ದೇವರು ನಮ್ಮಲ್ಲಿ ಯಾವಾಗ ನೆಲೆಗೊಂಡಿರ್ತಾರೆ ಅಂದರೆ ಒಬ್ಬರನ್ನೊಬ್ಬರು ಪ್ರೀತಿಸುವ ಮೂಲಕವಾಗಿ. ಹಾಗಾದರೆ ಪರಿಶುದ್ಧ ಆತ್ಮನ ಫಲದಲ್ಲಿ ಪ್ರೀತಿಯೂ ಕೂಡ ಒಂದು ಫಲವಾಗಿದೆ. ಆ ಫಲ ನಮ್ಮಲ್ಲಿ ಕಾಣ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಆತ್ಮನು ವಾಸಿಸ್ತಾ ಇದ್ದಾರೋ ಇಲ್ಲವೋ ಎಂದು ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಳಬೇಕು. ನಾವು ಕುಟುಂಬದೊಟ್ಟಿಗೆ ಪ್ರೀತಿಯಿಂದ ಇರಬೇಕು. ಪ್ರೀತಿ ಎಂದು ಹೇಳುವಾಗ ನಾವು ಯಾರು ನಮ್ಮನ್ನ ಪ್ರೀತಿಸ್ತಾರೋ ಅವರನ್ನ ಮಾತ್ರ ಪ್ರೀತಿಸುವಂಥದ್ದು ಪ್ರೀತಿಯಲ್ಲ.
ಹಾಗಾಗಿ ವಾಕ್ಯ ಹೇಳ್ತದೆ, ದುಷ್ಟನು ಹಾಗೆ ಸಹ ಮಾಡ್ತಾನೆ. ಯಾರು ನಮ್ಮನ್ನ ಪ್ರೀತಿಸ್ತಾರೋ ನಾವು ಅವರನ್ನ ಈಸಿಯಾಗಿ ಪ್ರೀತಿಸಬಹುದು. ಆದರೆ ನಮ್ಮನ್ನ ದ್ವೇಷಿಸುವವರನ್ನು, ನಮ್ಮನ್ನ ಅವಮಾನಿಸುವವರನ್ನು ನಾವು ಏನ್ ಮಾಡ್ಬೇಕು? ನಿಮ್ಮ ವೈರಿಗಳನ್ನ ಪ್ರೀತಿಸಿರಿ, ಪ್ರೀತಿಸಿರಿ ಎಂದು ದೇವರ ವಾಕ್ಯ ನಮ್ಗೆ ತಿಳಿಯಪಡಿಸ್ತದೆ. ನಿಮ್ಮ ಗಂಡನು ನಿಮ್ಮ ವಿರುದ್ಧವಾಗಿ ಅನೇಕ ಕಾರ್ಯಗಳನ್ನ ಮಾಡ್ಬೋದು, ಅನೇಕ ವಿಧವಾದಂಥ ನೋವುಗಳಲ್ಲಿ ಇಂದು ನೀವು ಹಾದು ಹೋಗ್ತಾ ಇರ್ಬೋದು. ನಿಮ್ಮ ಹೆಂಡತಿಯರು ನಿಮಗೆ ಅನೇಕ ದುಃಖವನ್ನ ಉಂಟು ಮಾಡ್ತಾ ಇರ್ಬೋದು. ಆದಾಗ್ಯೂ ಸಹ ಪ್ರೀತಿಸಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಮಕ್ಕಳನ್ನ ಪ್ರೀತಿಸಬೇಕು, ತಂದೆ ತಾಯಿಗಳನ್ನ ಪ್ರೀತಿಸಬೇಕು. ಹಾಗೆ ಸಭೆಯಲ್ಲಿರುವಂಥ ಒಬ್ಬರನ್ನೊಬ್ಬರು ಅಣ್ಣ ತಮ್ಮಂದಿರೆಂದು ನಾವು ಪ್ರೀತಿಸುವವರಾಗಬೇಕು. ಪ್ರೀತಿ ನಮ್ಮಲ್ಲಿ ಇಲ್ಲದೆ ಇದ್ದರೆ ನಾವು ದೇವರನ್ನ ಬಲ್ಲವರಲ್ಲ ಎಂದು ವಾಕ್ಯ ನಮಗೆ ತಿಳಿಯಪಡಿಸ್ತದೆ. ಹಾಗಾದ್ರೆ ಆ ಪರಿಶುದ್ಧ ಆತ್ಮನ ಶಕ್ತಿ ನಮ್ಮಲ್ಲಿ ಇರಬೇಕಾದ್ರೆ, ಪರಿಶುದ್ಧ ಆತ್ಮನ ಬಲ ನಮ್ಮಲ್ಲಿ ಇರಬೇಕಾದ್ರೆ ನಮ್ಮ ಪ್ರೀತಿ ಯಾವಾಗಲೂ ನಿಷ್ಕಪಟವಾಗಿರಬೇಕು. ನಮ್ಮ ಪ್ರೀತಿ ಯಾವಾಗಲೂ ದೇವರನ್ನ ಮೆಚ್ಚಿಸುವಂಥದ್ದಾಗಿರ್ಬೇಕು. ಆಗ ನೀವು ಒಳ್ಳೆಯ ಫಲವನ್ನ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿ ಎಲ್ಲೇ ಇರ್ತದೋ, ಪ್ರೀತಿ ನಿಮ್ಮಲ್ಲಿ ಇರುವಾಗ ಎಲ್ಲವೂ ಕೂಡ ಆಟೋಮೆಟಿಕ್ ಆಗಿ ನಿಮ್ಮ ಜೀವಿತದಲ್ಲಿ ಒಳ್ಳೆಯ ಗುಣಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಕರುಣೆ ಆಗಿರ್ಬೋದು, ಪ್ರೀತಿ ಇದ್ದಲ್ಲಿ ಕರುಣೆ ಬರ್ತದೆ, ಕ್ಷಮಿಸುವ ಗುಣ ಬರ್ತದೆ, ಸಹಿಸಿಕೊಳ್ಳುವ ಗುಣ ಬರ್ತದೆ, ನಂಬುವ ಗುಣ ಬರ್ತದೆ. ಈ ಎಲ್ಲ ಆತ್ಮನ ಫಲಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಅಂದ್ರೆ ಪ್ರೀತಿ ನಮ್ಮಲ್ಲಿ ಇರುವಾಗ. ಹಾಗಾದ್ರೆ ಇಂದು ಯೋಚನೆ ಮಾಡಿ, ನಮ್ಮಲ್ಲಿ ನಿಜವಾದ ಪ್ರೀತಿ ಇದೆಯೋ, ಕಪಟದ ಪ್ರೀತಿ ಇದೆಯೋ, ಸಮಯಾನುಸಾರವಾದ ಪ್ರೀತಿ ಇದೆಯೋ, ಅಥವಾ ಯಾವುದೋ ಲಾಭಕ್ಕಾಗಿ ಪ್ರೀತಿಸ್ತಾ ಇದ್ದೇವೋ, ಒಮ್ಮೆ ಯೋಚನೆ ಮಾಡಿ. ಇಂದು ನಾವು ಮೂರು ವಿಷಯಗಳನ್ನ ಧ್ಯಾನಿಸಿದ್ದೇವೆ. ಪರಿಶುದ್ಧ ಆತ್ಮನ ಅಭಿಷೇಕ ನಮ್ಮಲ್ಲಿ ನಾವು ಹೊಂದಿಕೊಳ್ಳಬೇಕಾದ್ರೆ ಹೇಗೆ ನಾವು ಜೀವಿಸಬೇಕೆಂದು ನಾವು ಇಂದು ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದ ಮೂಲಕ ಅನೇಕ ವಿಷಯಗಳನ್ನ ಕಲಿತಿದ್ದೇವೆ. ಇದರ ಪಾರ್ಟ್ 2 ವಿಡಿಯೋ ಕೂಡ ಬರ್ತದೆ, ದಯಮಾಡಿ ನೀವು ವೀಕ್ಷಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ದೇವರ ಈ ವಾಕ್ಯದ ಮೂಲಕ ನಿಮ್ಮ ಜೀವಿತವನ್ನ ಬದಲಾಯಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ದೇವರೇ, ಈ ವಾಕ್ಯವನ್ನ ಕೇಳಿದ ಸಹೋದರ ಸಹೋದರಿಯರ ಹೃದಯವನ್ನ ಬದಲಾಯಿಸಿ ಮಾರ್ಪಡಿಸಿ ಅವರ ಜೀವಿತದಲ್ಲಿ ನೀವು ತಾನೇ ಕಾರ್ಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದಯಮಾಡಿ ಕ್ಷಮಿಸಿ, ಸ್ವಲ್ಪ ಶಬ್ದ ಇರುವ ಹಾಗಿದೆ, ಯಾಕೆಂದ್ರೆ ಮಳೆ ಬರುವ ಕಾರಣಕ್ಕಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. God bless you.